ಆ ಮೈಕ್ ಜಿಂದಾಬಾದ್ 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 ಭಾರತ್ ಮಾತಾ ಕಿ. ಸಾಕು ಮಹೇಂದ್ರ, ಸಾಕು ಬರ. ಇಲ್ಲ ಹಾಕಿ,
ಅಲ್ಲಿ ಹಾಕ್ ಮೈನಾಳ, ಇಲ್ಲ ಹಾಕ ನೀನ, ಇಲ್ಲ ಹಾಕ.
ಇಲ್ಲ ನನಗೆ ಹಾಕಿ, ನನಗೆ ಹಾಕಿರಮ್ಮ, ಅಲ್ಲಿ ಹಾಕಿ, ಅಲ್ಲಿ ಹಾಕೋ ಮಹೇಂದ್ರ, ಅಲ್ಲಿ ಕೂಡ ಹಾಕ್ತಾರೆ.
ಹೆಣ್ಮಕ್ಳ ಕೈ ಕೊಡ್ರಿ, ಹಾಕ್ತಾರೆ.
ನನಗೆ ಹಾಕ್ತಲ್ಲ ಬಿಡು, ಎಷ್ಟು ಸರಿ ಹಾಕ್ತೀಯಾ?
ಹಾ, ಹಾಕಲ್ಲ.
ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಉದ್ದೇಶಿಸಿ ಮಾತಾಡ್ತಕ್ಕಂಥ ಮಾತನಾಡತಕ್ಕಂಥ ನಮ್ಮ ಭಾರತೀಯ
ಹತ್ತು ಗಂಟೆಗೆ ನಾನು ಹತ್ತು ಒಂಬತ್ತುವರೆ ಬಿಡಕ್ಕೆ ಹತ್ತುವರೆ ಹೊರಟು, ಹತ್ತು ಒಂಬತ್ತುವರೆ ಹೊರಟು.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಅಭ್ಯರ್ಥಿಯಾದಂಥ ಶ್ರೀಮತಿ
ಆಗಲೇ ನರೇಂದ್ರ ಮೋದಿಯವರು ನಿನ್ನೆ ದಿವಸ ಸರ್ಕಾರ ಅವಧಿಯಲ್ಲಿ ಇವತ್ತು ಸಾಕಷ್ಟು ಅಭಿವೃದ್ಧಿ ಮಾಡಿದ್ವಿ. ಕೋವಿಡ್ ಬಂದಾಗ ಇಲ್ಲೇ ಉಚಿತವಾಗಿ ಫುಡ್ ಕಿಟ್ ಕೊಟ್ಟು ನಾವು ಹೋದನಪ್ಪ. ಇಲ್ಲೇ ಎಲ್ಲ ಕೋವಿಡ್ ಬಂದಾಗ ಎಲ್ಲರನ್ನೂ ಅವ್ರನ್ನ ಮನೆ ಒಳಗೆ ಇದು ಮಾಡಿಸಿ ಯಾ ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಗಾಯತ್ರಿಕನವರಿಗೆ ಇರಲಿ ಅಂತೇಳಿ ವಿನಂತಿ ಮಾಡಿ, ಅಭಿವೃದ್ಧಿ ಅಂದರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಯಾವ ಸಭೆಯನ್ನು ಡಾಕ್ಟರ್ ದಾಕ್ಷಾಯಣಮ್ಮನವರು ಸಭೆಯನ್ನು ಕುರಿತು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ. ಗಾಯತ್ರಿಕನವರು ಯಾಕಂದ್ರೆ ಕಳೆದ ಎರಡು ತಿಂಗಳಿಂದ ಸುಡು ಬಸ್ ಪ್ರವಾಸ ಮಾಡ್ತಾರೆ. ಹಳ್ಳಿಗಳಲ್ಲಿ ಆರು ಸಾವಿರ ಕೊಟ್ಟರು ನರೇಂದ್ರ ಮೋದಿ ಅವರು. ಆರು ಸಾವಿರ ರೂಪಾಯಿ ಯಡಿಯೂರಪ್ಪನವ್ರು ಕೊಟ್ಟರು, ಬೊಮ್ಮಾಯಿ ಕೊಟ್ಟರು, ಅದನ್ನ ಮುಂದುವರ್ಸ್ಕೊಂಡು ಬರ್ಬೇಕಾಯ್ತು, ಕಾಂಗ್ರೆಸ್ನವರು ಹಾಕಿದ್ರು. ಭದ್ರತೆ ಪ್ರಧಾನಮಂತ್ರಿ ಯಾರಾದಿದ್ರೆ ಅದನ್ನ ನರೇಂದ್ರ ಮೋದಿ ಅವರು ಗಂಡ ಘೋಷಣೆ ಇಚ್ಛೆ
ನಮ್ಮ ಪಕ್ಷದ ಮುಖಂಡರು, ಈ ಭಾಗದ ಪಕ್ಷದ ಮುಖಂಡರಂತ ಮಾತಾಡಿ ನಾಗಣ್ಣವರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಚನ್ನಪ್ಪನವರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಹನುಮಂತಪ್ಪನವರು, ಅನೇಕ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ
ಕೊಟ್ಟರು. ಕಾಂಗ್ರೆಸ್ನವರು ಭ್ರಷ್ಟಾಚಾರ ಮಾಡಿದ್ದೇ ಅವ್ರ ಸಾಧನೆ. ಗರೀಬಿ ಹಠ ಒಂದು ಭಾರತ ದೇಶ ಬಡತನದಲ್ಲಿ ಉಳಿತು. ಅದರಿಂದ
ಹತ್ತೂರು ಶಾಂತರಾಜ್ ಪಟೇಲ್ ಅವರು, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿ ಆರ್ ಶಿವಾನಂದ ಅವರು ಮತ್ತು ಚೆನ್ನಪ್ಪ ಅವರು, ಅನೇಕ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಬಯಸುತ್ತಾ ಈ ಒಂದು ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಬನ್ನಿ, ಎಲ್ಲ ಬನ್ನಿ. ನಮ್ಮ ನಿಮ್ಮೆಲ್ಲರ ನಾಯಕರು, ಮಾಜಿ ಸಚಿವರು, ಅಭಿವೃದ್ಧಿ ಅಧಿಕಾರರಂತ ರೇಣುಕಾಚಾರ್ಯ ಅವರು ಅವರು ಸಹ ಈ ಒಂದು ಪ್ರಚಾರ ಸಭೆ
ಸಂಗಮೇಶ್ ನಿರಾಣಿ ವಿಧಾನ ಪರಿಷತ್ ಸದಸ್ಯರು ಹೌದನಮ್ಮ? ಇವರು ಇನ್ನೊಬ್ಬರು ವಿಧಾನ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಸಮಸ್ತ ಬಂಧುಗಳೇ, ಕತ್ಗಿ ಮಾದರಿಯಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಭವ್ಯ ಭಾರತದ ಕನಸನ್ನು ಕಂಡು ಪ್ರಧಾನಮಂತ್ರಿ ಯಾರಾದಿದ್ದರೆ ಅದನ್ನು ನರೇಂದ್ರ ಮೋದಿ ಅವರು ಕಂಡಾಗ ವಿಷಯ ಇಚ್ಛೆ.